Gadaga ದ shivananda ಮಠದ ಪೀಠಕ್ಕಾಗಿ ಸ್ವಾಮೀಜಿಗಳ ನಡುವೆ ಗುದ್ದಾಟ ಜೋರಾಗಿ ನಡೀತಾ ಇದೆ. ಹಿರಿಯ ಹಾಗೇನೆ ಕಿರಿಯ ಸ್ವಾಮೀಜಿಗಳ ಮಧ್ಯೆ ಕಿತ್ತಾಟಕ್ಕೆ ಜಾತ್ರೆ ಕ್ಯಾನ್ಸಲ್ ಆಗೋಗಿದೆ. ಅಭಿನವ ಶಿವಾನಂದ ಶ್ರೀ, ಸದಾಶಿವಾನಂದ ಶ್ರೀಗಳ ಮಧ್ಯೆ ಮುನಿಸು ಉಂಟಾಗಿದೆ. ಉಭಯ ಶ್ರೀಗಳ ಹಗ್ಗಜಗ್ಗಾಟದ ಮಧ್ಯೆ ಪಲ್ಲಕ್ಕಿ ರಥೋತ್ಸವ ರದ್ದಾಗಿದೆ. ಪರಿಸ್ಥಿತಿ ನಿಯಂತ್ರಿಸೋಕೆ ಪೊಲೀಸರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಮಠದ ಆವರಣದಲ್ಲಿ 144 ಸೆಕ್ಷನ್ ಜಾರಿ ಮಾಡಲಾಗಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಧಾರ್ಮಿಕ ಕಾರ್ಯ ರಥೋತ್ಸವ ರದ್ದುಗೊಳಿಸಿ ತಹಶೀಲ್ದಾರ್ ಆದೇಶವನ್ನು ಹೊರಡಿಸಿದ್ದಾರೆ. gadaga ತಹಶೀಲ್ದಾರ್ ಶ್ರೀನಿವಾಸ ಮೂರ್ತಿ ಕುಲಕರ್ಣಿ ಅವರು ಈ ಆದೇಶವನ್ನು ಹೊರಡಿಸಿದ್ದಾರೆ. ಮಾರ್ಚ್ 8ರ ರಾತ್ರಿ ಮತ್ತು 9ನೇ ತಾರೀಕು ಧಾರ್ಮಿಕ ಕಾರ್ಯಕ್ರಮ ನಡಿಬೇಕಿತ್ತು. ಈ ಕಾರ್ಯಕ್ರಮಕ್ಕೆ ಸದ್ಯ ಬ್ರೇಕ್ ಬಿದ್ದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಭಕ್ತರ ದರ್ಶನಕ್ಕೆ ಮಾತ್ರ ಅವಕಾಶವನ್ನು ಕಲ್ಪಿಸಿ ಆದೇಶವನ್ನು ತಹಶೀಲ್ದಾರ್ ಹೊರಡಿಸಿದ್ದಾರೆ. ಹಿರಿಯ ಅಭಿನವ ಶಿವಾನಂದ ಶ್ರೀ, ಕಿರಿಯ ಶಿವಾನಂದ ಶ್ರೀಗಳ ಮಧ್ಯೆ ಮುನಿಸಿಗೆ ಸದ್ಯ ಜಾತ್ರೆ ಕ್ಯಾನ್ಸಲ್ ಆಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹಾಗಾದರೆ ಸಾಕಷ್ಟು ಭಕ್ತರು ಜಾತ್ರೆಯಲ್ಲಿ ಭಾಗಿ ಆಗಬೇಕು ಅಂದುಕೊಂಡಿದ್ರು. ಒಂದು ನಿಟ್ಟಿನಲ್ಲಿ ಗಮನಿಸ್ತಾ ಹೋಗೋದಾದರೆ ಇಬ್ಬರು ಸ್ವಾಮೀಜಿಗಳ ಗಲಾಟೆಯಲ್ಲಿ ಜಾತ್ರೆ ಕ್ಯಾನ್ಸಲ್ ಆಗಿದೆ. ಪೀಠಕ್ಕಾಗಿ ನಡೀತಾ ಇರುವಂಥ ಗುದ್ದಾಟ ಇದು. ಪೀಠಕ್ಕಾಗಿ ಒಂದು ಪ್ರತಿಷ್ಠಿತ ಮಠದ ಜಾತ್ರೆ ನಿಂತಿದೆ, ಕ್ಯಾನ್ಸಲ್ ಆಗಿದೆ. ಮುಂದೆ ಯಾವತ್ತು ನಡೆಯುತ್ತೋ ಗೊತ್ತಿಲ್ಲ. ಸದ್ಯ ಈ ರೀತಿಯಾದಂಥ ಜಟಾಪಟಿ ನಡೀತಾ ಇದೆ. ಧಾರ್ಮಿಕ ಕಾರ್ಯ ರಥೋತ್ಸವ ರದ್ದುಗೊಳಿಸಿ ತಹಶೀಲ್ದಾರ್ ಆದೇಶವನ್ನು ಹೊರಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಮಠದ ಆವರಣದಲ್ಲಿ 144 ಸೆಕ್ಷನ್ ಜಾರಿ ಮಾಡಲಾಗಿದೆ. ಶಿವಾನಂದ ಶ್ರೀ, ಸದಾಶಿವಾನಂದ ಶ್ರೀ ಇಬ್ಬರ ಮಧ್ಯೆ ಇರುವಂಥ ಮುನಿಸು. ಇಲ್ಲಿ ಪರದಾಡ್ತಾ ಇರೋದು ಭಕ್ತರು. ಜಾತ್ರೆ ಕ್ಯಾನ್ಸಲ್ ಆಗಿದೆ. ಕಾದು ನೋಡಬೇಕಾಗುತ್ತೆ ಮುಂದಿನ ದಿನದಲ್ಲಿ ಏನೆಲ್ಲ ಆಗಬಹುದು ಅಂಥೇಳಿ.
ಇದು ಯಾರು ನೋಡ್ರಿ ಕವರು? ಇದು ಯಾರು ಕವರು? ಬರ್ರಿ ಬರ್ರಿ ಭಟ್ರೆ, ಬರ್ರಿ. ಇದೊಂದು ಬರ್ರಿ, ಈ ಕಡೆ ಬರ್ರಿ. ಇದು ಯಾರು ನೋಡ್ರಿ ಕಾಯಿ? ಬರ್ರಿ ದರ್ಶನ. ಇದು ಯಾರು ನೋಡ್ರಿ ಕಾಯಿ?
ಮಾಹಿತಿ ಕೊಡ್ತಾರೆ ನಮ್ಮ gadaga ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಇಬ್ಬರು ಶ್ರೀಗಳ ಮಧ್ಯೆ ಜಟಾಪಟಿ ನಡೀತಾ ಇದೆ, ಇದಕ್ಕಾಗಿ ಜಾತ್ರೆ ಕ್ಯಾನ್ಸಲ್ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವ ಕಾರಣಕ್ಕೆ ಇಲ್ಲಿ ಜಟಾಪಟಿ ಅಂತೇಳಿ?
ಹೌದು, ಏನಂದ್ರೆ ಸಂಪತ್, gadaga shivananda ಐತಿಹಾಸಿಕ ಮಠ ಏನಿದೆ, shivananda ಮಠದ ಮಹೋತ್ಸವ, ಜಾತ್ರಾ ಮಹೋತ್ಸವ ರದ್ದಾಗಿರುವಂತದ್ದು. ಏನು ಹಿರಿಯ ಮತ್ತು ಕಿರಿಯ ಶ್ರೀಗಳ ನಡುವೆ ಏನಂದ್ರೆ, ನಾನು ಮುಂದೆ ನಿಂತು ಜಾತ್ರೆ ಮಾಡ್ಬೇಕು, ನಾನು ಮುಂದಿನ ಜಾತ್ರೆ ನನ್ನ ನೇತೃತ್ವದಲ್ಲಿ ಜಾತ್ರೆ ಮಾಡ್ಬೇಕು ಅಂತ ಹೇಳಿ ಈಗಾಗಲೇ 1.5 ವರ್ಷದಿಂದ ಈ ಜಟಾಪಟಿ ಇರುವಂತದ್ದು. ಈ ಹಿನ್ನೆಲೆ ಏನಂದ್ರೆ ನಿನ್ನೆ ಸಂಧಾನ ಸಭೆ ಏರ್ಪಡಿಸಿದ್ರು. ಆ ಸಂಧಾನ ಸಭೆಯಲ್ಲಿ ಏನಂದ್ರೆ ಇಬ್ಬರು ಶ್ರೀಗಳು ಒಪ್ಪಲಿಲ್ಲ. ಈ ಹಿನ್ನೆಲೆ ಏನಂದ್ರೆ gadaga ತಹಶೀಲ್ದಾರ್ ಶ್ರೀನಿವಾಸ್ ಕುಲಕರ್ಣಿ ಅವರು ಏನಂದ್ರೆ 144 ಸೆಕ್ಷನ್ ಜಾರಿ ಮಾಡಿ ಜಾತ್ರೆಯನ್ನು ಏನು ನಿನ್ನೆ ಮತ್ತೆ ಇಂದು ಏನು ಧಾರ್ಮಿಕ ಕಾರ್ಯಕ್ರಮಗಳು ಸಹ ಇದ್ವು, ಅವನು ಸಹ ಇಬ್ಬರು ಶ್ರೀಗಳು ಮಾಡುವಂಗಿಲ್ಲ ಅಂತ ಈಗಾಗಲೇ ಇದು 144 ಸೆಕ್ಷನ್ ಜಾರಿ ಮಾಡಿ ಇದು ಮಾಡಿರುವಂತದ್ದು.
ಮಂಜುನಾಥ್, ಇನ್ನೊಂದ್ ಕಡೆಯಲ್ಲಿ ಜಾತ್ರೆ ಅಂತ ಹೇಳಿದ್ರೆ ಸಾಕಷ್ಟು ಭಕ್ತರು ಬಂದಿರ್ತಾರೆ, ಮಠಕ್ಕೆ ಸಾಕಷ್ಟು ಭಕ್ತರು ಕೂಡ ಇದ್ದಾರೆ. ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಏನ್ ಹೇಳಿದ್ರು?
ಈಗೇನಂದ್ರೆ ಈಗಾಗಲೇ ಏನಂದ್ರೆ ನಿನ್ನೆ ನಡೆದಂತ ಸಂಧಾನ ಸಭೆ ವಿಫಲ ಆದ ಹಿನ್ನೆಲೆ ಏನಂದ್ರೆ ಈಗ 144 ಸೆಕ್ಷನ್ ಜಾರಿ ಮಾಡಿದ ಹಿನ್ನೆಲೆ ಭಕ್ತರು ಕೇವಲ ಇದು ಏನಂದ್ರೆ ಗದ್ದಿಗೆ ದರ್ಶನ ತಗೋಬೇಕು ಮತ್ತೆ ಮಠದ ಅಂಗಳದಲ್ಲಿ ಕುಳಿತು ಹೋಗ್ಬೇಕು ಅನ್ನೋ ನಿರ್ಧಾರ ತಗೊಂಡ್ರೆ ಯಾವುದೇ ಕಾರಣಕ್ಕೂ ತೇರು ಎಳೆಯುವಂತಿಲ್ಲ ಅಂತ ಹೇಳಿರುವಂತದ್ದು.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸ್ವಾಮೀಜಿಗಳ ಜುಟಾಪಟಿಯಿಂದ ಜಾತ್ರೆ ನಿಂತು ಹೋಗಿದೆ. gadaga ದ shivananda ಮಠದ ಪೀಠಕ್ಕಾಗಿ ಸ್ವಾಮೀಜಿಗಳು ದೊಡ್ಡ ಮಟ್ಟದ ಗುದ್ದಾಟವನ್ನು ನಡೆಸಿಕೊಳ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು, ಸಾಕಷ್ಟು ಭಕ್ತರು ಬಂದಿದ್ರು shivananda ಮಠಕ್ಕೆ. ಆದರೆ ಇಲ್ಲಿ ಆಗ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಪೀಠಕ್ಕಾಗಿ ಇಬ್ರು ಸ್ವಾಮೀಜಿಗಳು ಜಟಾಪಟಿಯನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಜಿಲ್ಲಾಡಳಿತ ಕೂಡ ಮುಂಜಾಗ್ರತಾ ಕ್ರಮವಾಗಿ ಜಾತ್ರೆಯನ್ನು ನಿಷೇಧ ಮಾಡಿಬಿಟ್ಟಿದೆ. ಅಲ್ಲಿ 144 ಸೆಕ್ಷನ್ ಅನ್ನು ಕೂಡ ಜಾರಿ ಮಾಡಲಾಗಿದೆ. ಜಾತ್ರೆಯ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಿರ್ಬಂಧ ಹೇರಿ ಆದೇಶವನ್ನು ಹೊರಡಿಸಲಾಗಿದೆ. ಬ್ಯಾನರ್ನಲ್ಲಿ ಕಿರಿಯ ಶ್ರೀಗಳ ಫೋಟೋ ಹಾಕುವಂತೆ ಒಂದು ಕಡೆಯಲ್ಲಿ ಭಕ್ತರು ಕೂಡ ಪಟ್ಟು ಹಿಡಿದಿದ್ದಾರೆ. ಬ್ಯಾನರ್ ಬಡಿದಾಟ ಕೂಡ ಇಲ್ಲಿದೆ. ಶಿವಯೋಗ ಕಾರ್ಯಕ್ರಮದಲ್ಲಿ ಸಿಂಹಾಸನದ ಬೇಡಿಕೆಯನ್ನ ಕಿರಿಯ ಶ್ರೀಗಳು ಇಟ್ಟಿದ್ರಂತೆ. ಶಿವರಾತ್ರಿ ನಡೆಯೋ ಶಿವಯೋಗ ಕಾರ್ಯಕ್ರಮ ವಿಚಾರವಾಗಿ ಇಲ್ಲಿ ಒಮ್ಮತ ಕೂಡ ಮೂಡಿಲ್ಲ. ಹೀಗಾಗಿ ಇಬ್ಬರು ಶ್ರೀಗಳ ನಡುವೆ ಜಟಾಪಟಿ ನಡೆದಿದೆ. ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.